ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರ, ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರ, ಹಾಗಾದರೆ ಬನ್ನಿ ನೋಡೋಣ ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಬೆಟ್ಟಪ್ಪನೇ ಇಷ್ಟೆಲ್ಲ ಮಾಡಿರೋದು, ದುಡ್ಡು ತಂದಿಟ್ಟಿರೋದು ಅಂತ ಅನುಮಾನ ಶುರುವಾಗುತ್ತೆ ಶಿವರಾಮೇಗೌಡರಿಗೆ. ಆಗ ಅದು ಯಾರೇ ಆಗಿದ್ರು, ಅವರ ಹಿಂದೆ ಯಾರೇ ಇದ್ರು ಕೂಡ ನಾನಂತೂ ಸುಮ್ಕೆ ಬಿಡಕ್ಕಿಲ್ಲ, ಅವ್ರು ಯಾರೇ ಆಗಿದ್ರು ಹುಡುಕ್ತೀನಿ ನೋಡ್ತಾ ಇರಿ ಅಂತ ಕೋಪ ಮಾಡ್ಕೊಂಡು ಬೆಟ್ಟಪ್ಪ ಮತ್ತೆ ಅವರ ಹಿಂದೆ ಇದನ್ನೆಲ್ಲ ಸೇರ್ಕೊಂಡು ಮಾಡಿರೋದು, ನನ್ನನ್ನ ಸೋಲಿಸಬೇಕು ಅಂತ ಪ್ಲಾನ್ ಮಾಡಿರೋರ್ಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಶಿವರಾಮೇಗೌಡರು ಈಶ್ವರಿ ಮುಂದೆ ಹೇಳ್ತಾರೆ. ಆಗ ಈಶ್ವರಿಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ಆಗ ಬೆಟ್ಟಪ್ಪನಿಗೆ ಫೋನ್ ಮಾಡಿ, ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಹೇಳ್ಬೇಕಾಗಿತ್ತು, ಯಾವುದೇ ಕಾರಣಕ್ಕೂ ನೀವು ಸಿಗಾಕೊಂಡ್ರು ಕೂಡ ನಮ್ ನಿಮ್ಮ ಮೇಲೆ ಅನುಮಾನ ಬಂದೈತೆ, ಈ ದುಡ್ಡನ್ನ ತಂದಿಟ್ಟಿರೋದು ಅಂತ ಶಿವರಾಮೇಗೌಡರಿಗೆ ಅನುಮಾನ ಬಂದೈತೆ, ನೀವು ಸಿಗಾಕೊಂಡ್ರು ನನ್ನ ವಿಷಯನ ಬಾಯಿ ಬಿಡಬಾರದು, ನಾನು ನಿಮ್ಮ ಜೊತೆ ಇಷ್ಟೆಲ್ಲ ಮಾಡಿದ್ದೀನಿ ಕೈ ಜೋಡಿಸಿ ಅಂತ ಯಾವುದೇ ಕಾರಣಕ್ಕೂ ನನ್ನ ಹೆಸರು ಹೇಳಬಾರದು ಅಂತ ಬೆಟ್ಟಪ್ಪ ಅವರ ಹತ್ರ ಈಶ್ವರಿ ಹೇಳಿದಾಗ, ಇದು ಹೆಂಗೆ ಆಯ್ತದೆ, ನಾನೇನಾದ್ರೂ ಸಿಗಾಕೊಂಡ ಮೇಲೆ ನಿಮ್ಮ ಹೆಸರು ಹೇಳ್ದೆ ಇರಕ್ಕಾಯ್ತದ? ಅಲ್ಲ ಅಲ್ಲ, ಇದನ್ನೆಲ್ಲ ಪ್ಲಾನ್ ಮಾಡಿದ್ದು ನೀವೇ ಅಂದ್ಮೇಲೆ ಈಗ ನಾನು ಸಿಗಾಕೊಂಡ್ಬಿಟ್ಟು ನಿಮ್ಮನ್ನ ಅದು ನಾನು ಬಚಾವ್ ಮಾಡ್ಲಿ ನೋಡಿ, ನಾನು ಏನಾದ್ರೂ ಸಿಗಾಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಹೆಸರು ಹೇಳ್ತೀನಿ ಅಂತ ಬೆಟ್ಟಪ್ಪ ಅವರು ಹೇಳಿ ಫೋನ್ ಕಟ್ ಮಾಡ್ತಾರೆ. ಆಗ ಇದೇನಿದು ಸುಮ್ನೆ ಇರ್ನಾರ್ದೆ ಏನೋ ಮಾಡಕ್ಕೆ ಹೋಗಿ ಇನ್ನೇನೋ ಮಾಡ್ದೆ, ಅಕಸ್ಮಾತ್ ಏನಾದ್ರೂ ಬೆಟ್ಟಪ್ಪನ ಮೇಲೆ ಅನುಮಾನ ಬಂದೈತೆ ವಿಚಾರಿಸಿ ಅದಾದ ಮೇಲೆ ಅವರು ಸಿಗಾಕೊಂಡ್ರೆ ಅವರೇನ ಇದನ್ನೆಲ್ಲ ಮಾಡಿರೋದು ಅನ್ನೋದಾದ್ರೆ ಆಮೇಲೆ ನ ಅವರು ನನ್ನ ಹೆಸರು ಹೇಳ್ಬಿಡ್ತಾರ ಅಲ್ಲ, ಏನ್ ಮಾಡೋದು? ಮೊದಲೇ ಮನೆಯವರಿಗೆ ಸುಭಾಷ್ ವಿಷಯದಲ್ಲಿ ನನ್ನ ಮೇಲೆ ಕೋಪ ಐತೆ, ಇನ್ನು ಈ ವಿಷಯ ಗೊತ್ತಾದ್ರೆ ಖಂಡಿತವಾಗ್ಲೂ ಸುಮ್ಮನೆ ಇರಕ್ಕಿಲ್ಲ, ನನ್ನನ್ನ ಮನೆಯಿಂದ ಹೊರಗಡೆ ಹಾಕ್ತಾರೆ ಅಂತ ಈಶ್ವರಿ ತುಂಬಾ ಟೆನ್ಷನ್ ಮಾಡ್ಕೊಂತಿರ್ತಾರೆ. ಹಾಗೇನೆ ಭದ್ರನಿಗೆ ಹೋಗಿ ನಡೆಯೋಕೆ ಆಗ್ತಿಲ್ಲ ಅಂತ ಕಾಲ್ಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತಾರೆ. ನೋಡಿ, ಇದನ್ನ ಹಾಕಿ ಮಸಾಜ್ ಮಾಡಿದ್ರೆ ಆರಾಮವಾಗಿ ನೀವು ಓಡಾಡಬಹುದು, ಸ್ವಲ್ಪ ದಿನ ವೈದ್ಯರು ಹೇಳಿದಾಗೆ ರೆಸ್ಟ್ ಮಾಡಬೇಕು, ನಿಮಗೆ ಓಡಾಡೋಕೆ ಕಷ್ಟ ಆಯ್ತದೆ, ಎರಡೆರಡು ಸಲ ಕಚ್ಚಿರೋದ್ರಿಂದ, ಅದಾದ ಮೇಲೆ ಮುಂಚೆ ತರನೇ ನೀವು ಓಡಾಡಬಹುದು, ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ವಿದ್ಯಾ ಹೇಳಿ ಬನ್ನಿ ನನ್ನ ಕೈ ಹಿಡ್ಕೊಂಡು ಆರಾಮವಾಗಿ ಓಡಾಡಿ ಅಂತ ವಿದ್ಯಾ ಹೇಳಿದಾಗ ಆಗ ಭದ್ರ ವಿದ್ಯನ ಕೈ ಹಿಡ್ಕೊಂಡು ವಿದ್ಯನ ಸಹಾಯ ತಗೊಂಡು ಓಡಾಡ್ತಿರ್ತಾರೆ. ಇದೇ ತರನೇ ಇವರಿಬ್ಬರು ಹತ್ರ ಆದ್ರೆ ಅಷ್ಟೇ ಸಾಕು ಅಂತ ಕ್ವಾಟ್ಲೆ ಅನ್ಕೊಂತಾ ಇರ್ತಾರೆ. ಹಾಗೆ ಕ್ವಾಟ್ಲೆ ನೀನೇ ಬಂದು ಸಹಾಯ ಮಾಡು, ಯಾರ ಸಹಾಯದ ಅವಶ್ಯಕತೆನೂ ನನಗಿಲ್ಲ ಅಂತ ವಿದ್ಯನ ನೋಡ್ಕೊಂಡು ಕ್ವಾಟ್ಲೆ ಹತ್ರ ಹೇಳ್ತಾರೆ ಭದ್ರ. ಆಗ ಏನಂತಮ್ಮ ಇಷ್ಟೆಲ್ಲ ಆಗಿರೋದು ವಿದ್ಯಾ ಅದ್ಕೆಯಿಂದಾನೆ, ಇವತ್ತು ಮನೆ ಗೌರವ ಉಳ್ಕೊಂಡಿರೋದು ವಿದ್ಯಾ ಅದ್ಕೆಯಿಂದಾನೆ, ಇನ್ನು ಕೋಪ ಮಾಡ್ಕೊಂಡಿದ್ದೀಯಲ್ಲ, ನಾನಂತೂ ಈ ವಿಷಯದಲ್ಲಿ ನಿನಗೆ ಸಹಾಯ ಮಾಡಕ್ಕಿಲ್ಲ, ವಿದ್ಯಾ ಅದ್ಕೆ ನೀ ನಿನಗೆ ಸಹಾಯ ಮಾಡಬೇಕು, ಅದಕ್ಕೆ ಮುಂದುವರಿ ಅದಕ್ಕೆ ನೀವು ಮುಂದುವರಿಸಿ, ನೀವಿಬ್ಬರು ಒಂದಾಗ್ಲೇಬೇಕು ಅಷ್ಟೇ ಅಂತ ಕ್ವಾಟ್ಲೆ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ಆಗ ನೋಡಿ ನಾನು.
ನಿಮಗೆ ಸಹಾಯ ಮಾಡಬೇಕು, ಹೆಂಡತಿಯಾಗಿ ಗಂಡನ್ನ ನಾನೇ ನೋಡ್ಕೋಬೇಕು, ಏನೇ ಆದ್ರೂ ಕೂಡ ಇದು ನನ್ನ ಕರ್ತವ್ಯ ಅಂತ ವಿದ್ಯಾ ಹೇಳಿ, ನನಗೆ ಇದರಲ್ಲಿ ಏನು ಬೇಜಾರಿಲ್ಲ, ನೀವು ನನ್ನ ಸಹಾಯನೇ ತಗೋಬೇಕು ಅಂತ ಭದ್ರನ ಹತ್ರ ಹೇಳಿ ಆಗ ವಿದ್ಯಾ ವಾಕಿಂಗ್ಗೆ ಕರ್ಕೊಂಡು ಹೋಗ್ತಾರೆ. ಇದೇ ಸಮಯದಲ್ಲಿ ಭದ್ರ ಮತ್ತೆ ವಿದ್ಯಾ ಇಬ್ಬರು ಕೂಡ ಹತ್ರ ಆಗ್ತಿರ್ತಾರೆ. ತುಂಬಾ ಖುಷಿಯಿಂದ ಮಾತನಾಡ್ಕೊಂತಾ ಇರ್ತಾರೆ. ವಿನಂತಿ ಅದನ್ನ ನೋಡಿ ಕೋಪ ಮಾಡ್ಕೊಂಡು, ಇದೇನಿದು ಇವರಿಬ್ಬರು ದೂರ ಆಗ್ತಾರೆ ಅಂತ ಇಷ್ಟೆಲ್ಲ ಪ್ಲಾನ್ ಮಾಡಿದ್ರೆ ಇವರಿಬ್ಬರು ಹತ್ರ ಆಯ್ತಾವ್ರಲ್ಲ, ಅಲ್ಲ ಇದೇ ಸಮಯ ಇಟ್ಕೊಂಡು ಈ ವಿದ್ಯಾ ಭದ್ರ ಮಾವನಿಗೆ ಹತ್ರ ಆಯ್ತಾವಳೆ. ಹಾಗೆ ಭದ್ರ ಮಾಮ ಕ್ಷಮಿಸಿ ಬಿಟ್ರೆ ನಾನ್ ಏನ್ ಮಾಡ್ಲಿ ಆಮೇಲೆ ಅಂತ ಕೋಪ ಮಾಡ್ಕೊಂಡು ಭದ್ರ ಮಾಮನ್ನ ಕೂಡ ಆ ವಿದ್ಯನ ಹತ್ರ ಇಷ್ಟು ಖುಷಿ ಖುಷಿಯಿಂದ ಮಾತನಾಡ್ತಾವ್ರಲ್ಲ, ಅದಕ್ಕೆ ಸಾಧ್ಯ, ಆ ಹಳೆಯದನ್ನೆಲ್ಲ ಮರೆತು ಬಿಟ್ರಾ ಹಾಗಾದ್ರೆ ಅಂತ ಕೋಪ ಮಾಡ್ಕೊಂಡು ವಿನಂತಿ ನೋಡ್ತಾ ಇರ್ತಾರೆ. ಹಾಗೆ ಈಶ್ವರಿ ಮತ್ತೆ ಸಾವಿತ್ರಿ ಹತ್ರ ಹೋಗಿ ವಿಷಯ ಹೇಳಿದಾಗ, ಈಗ ವಿಷಯ ಹಾಗಾದ್ರೆ ಇದೇ ಸಂದರ್ಭ ಇಟ್ಕೊಂಡು ಬೇಕು ಅಂತಾನೆ ವಿದ್ಯಾ ಹತ್ರ ಆಗ್ತಾವಳೆ, ಮನೆಯವರಿಗೆ ಏನಾದ್ರೂ ಮಾಡ್ಲೇಬೇಕಲ್ಲ ಅಂತ ಟೆನ್ಷನ್ ಮಾಡ್ಕೊಂಡು ಹಾಗೇನೆ ಈ ಕಡೆ ಬೆಟ್ಟಪ್ಪ ಬೇರೆ ಸಿಕ್ಕಾಕೊಂಡವ್ರೆ, ಆ ನನ್ನ ಹೆಸರು ಹೇಳ್ತೀನಿ ಅಂತ ಹೇಳ್ತಾವ್ರೆ. ಇನ್ನು ಆ ಬೆಟ್ಟಪ್ಪನೇ ಇದನ್ನೆಲ್ಲ ಮಾಡಿರೋದು ಅಂತ ಶಿವರಾಮೇಗೌಡರು ಎಲ್ಲಾ ಕಡೆನೂ ಹುಡುಕಾಡ್ತಾವ್ರೆ. ಇನ್ನು ಈ ಕಡೆ ಈ ವಿದ್ಯಾ ಮನೆಯವರಿಗೆ ಹತ್ರ ಆಯ್ತಾವಳೆ, ನಾನ್ ಏನ್ ಮಾಡ್ಲಿ, ಯಾವ ಕಡೆ ಅಂತ ಯೋಚನೆ ಮಾಡಿ ಪ್ಲಾನ್ ಮಾಡ್ಲಿ ಅಂತ ಈಶ್ವರಿ ಕೋಪ ಮಾಡ್ಕೊಂಡು, ಮೊದಲು ನಾನು ಮನೆಯವರಿಗೆ ಯಾವುದೇ ಕಾರಣಕ್ಕೂ ನಾನು ಆ ಬೆಟ್ಟಪ್ಪನ ಜೊತೆ ಸೇರ್ಕೊಂಡಿದ್ದೀನಿ ಅಂತ ವಿಷಯ ಗೊತ್ತಾಗಬಾರದು, ಅಕಸ್ಮಾತ್ ಏನಾದ್ರೂ ಗೊತ್ತಾದ್ರೆ ನಾವು ಬೀದಿ ಪಾಲಾಗಿ ಭಿಕ್ಷೆ ಬೇಡಬೇಕಾಗ್ತದೆ ಅಂತ ಈಶ್ವರಿ ಕೋಪ ಮಾಡ್ಕೊಂಡು ಅನ್ಕೊಂತಾ ಇರ್ತಾರೆ. ಹಾಗೇನೆ ಮೊದಲು ಆ ಬೆಟ್ಟಪ್ಪನ ಭೇಟಿ ಮಾಡಬೇಕು, ಮಾತನಾಡಿ ಹೇಗಾದ್ರೂ ಮಾಡಿ ಅವರನ್ನು ಒಪ್ಪಿಸಲೇಬೇಕು ಅಂತ ಬೆಟ್ಟಪ್ಪನ್ನ ಆಫೀಸ್ ಹತ್ರ ಹೋಗ್ತಿರ್ತಾರೆ ಈಶ್ವರಿ ಅವರು. ಆಗ ಶಿವರಾಮೇಗೌಡರು ಗೋವಿಂದ ಕೂಡ ಬೆಟ್ಟಪ್ಪ ಅವರ ಆಫೀಸ್ ಹತ್ರ ಬಂದಿರ್ತಾರೆ. ಬಂದಿದ ತಕ್ಷಣನೇ ಈಶ್ವರಿ ಹೋಗಿ ಒಳಗಡೆ ಮಾತನಾಡ್ತಿರ್ತಾರೆ. ನೋಡಿ, ಏನೇ ಆದ್ರೂ ಕೂಡ ನಾನು ನಿಮಗೆ ಸಹಾಯ ಮಾಡಕ್ಕೆ ಅಂತ ಬಂದು ಇಷ್ಟೆಲ್ಲ ಮಾಡಿದ್ದೀನಿ, ನೋಡಿ ನನ್ನ ಹೆಸರು ಹೇಳಿದ್ರೆ ಮುಂದೆ ನಾನು ನಿಮಗೆ ಏನೂ ಸಹ ಸಹಾಯ ಮಾಡಕ್ಕೆ ಆಗಕ್ಕಿಲ್ಲ, ನೀವು ಗೆಲ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದ್ರೆ ನಿಮಗೆ ಸಹಾಯ ಮಾಡಿದ್ದೀನಿ ಅಲ್ವಾ, ಮುಂದೆ ಇದೇ ತರನೇ ನಿಮಗೆ ಸಹಾಯ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ನನ್ನ ವಿಷಯ ಗೊತ್ತಾಗೋದು ಬೇಡ ಬೇಡ ಅಂತ ಈಶ್ವರಿ ಹೇಳಿದಾಗ, ಸರಿ ಆಯ್ತು, ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರಾ ಅಂದ್ಮೇಲೆ ಮುಂದೆ ನಿಮ್ಮಿಂದ ಏನಾದ್ರೂ ನನಗೆ ಸಹಾಯ ಆಗಬಹುದು ಅಂತ ಬೆಟ್ಟಪ್ಪ ಅವರು ಹೇಳಿ, ಸರಿ ಆಯ್ತು ನಿಮ್ಮ ಹೆಸರನ್ನ ನಾನು ಹೇಳಲ್ಲ ಅಂತ ಒಪ್ಪಿಕೊಂತಾರೆ. ಹಾಗೇನೆ ತುಂಬಾ ಧನ್ಯವಾದ, ನಿಮ್ಮಿಂದ ಸಾನೆ ಸಹಾಯ ಆಯ್ತು, ಮುಂದೆ ನಿಮಗೆ ನಾನು ತುಂಬಾನೇ ಸಹಾಯ ಮಾಡ್ತೀನಿ, ಏನೇ ವಿಷಯದಲ್ಲಿ ಆದ್ರೂ ಕೂಡ ನಾನು ಶಿವರಾಮೇಗೌಡರ ವಿರುದ್ಧವಾಗಿ ನಿಂತುಕೊಳ್ಳೋದು, ಹಾಗೆ ನಿಮಗೆ ಏನೇ ಸಹಾಯ ಬೇಕಾದ್ರೂ ಹೇಳಿ, ಆ ಮನೆಯ ವಿಷಯ ಎಲ್ಲದನ್ನು ನಿಮಗೆ ಹೇಳ್ತೀನಿ ಅಂತ ಇಲ್ಲಿ ಮಾತನಾಡ್ತಾ ಅಲ್ಲಿಂದ ಹೊರಗಡೆ ಬರ್ತಾರೆ. ಹೊರಗಡೆ ಬಂದಿದ ತಕ್ಷಣ ಗೋವಿಂದ ಅವರು ಶಿವರಾಮೇಗೌಡರನ್ನ ನೋಡಿ ಟೆನ್ಷನ್ ಆಗುತ್ತೆ ಈಶ್ವರಿ ಅವರಿಗೆ. ಆಗ ಅಯ್ಯೋ ಇವರು ಬೇರೆ ಇಲ್ಲಿಗೆ ಬಂದವ್ರೆ, ಇವರು ಯಾಕೆ ಇಲ್ಲಿಗೆ ಬಂದ್ರು ಅಂತ ಟೆನ್ಷನ್ ಮಾಡ್ಕೊಂಡು ಅಲ್ಲಿಂದ ಬಚ್ಚಿಟ್ಕೊಂಡು ತಪ್ಪಿಸಿಕೊಳ್ಳೋಕೆ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಈಶ್ವರಿನ ನೋಡಿದಾಗ ಶಿವರಾಮೇಗೌಡರಿಗೆ ಮತ್ತೆ ಗೋವಿಂದ ಅವರಿಗೆ, ಅಲ್ಲ ಈಶ್ವರಿ ಇಲ್ಲಿಗೆ ಬಂದಿರಬಹುದಾ ಆ ಅಲ್ಲ ಅಂತ ಗೋವಿಂದ ಹೇಳಿದಾಗ, ನನಗೂ ಹಾಗೆ ಅನ್ನಿಸ್ತು, ನಿನಗೂ ಹಾಗೆ ಅನ್ನಿಸ್ತಾ, ನಾನು ಈಶ್ವರಿನ ನೋಡಿದಂಗಾಯ್ತಲ್ಲ ಅಂತ ಹೇಳಿದಾಗ, ನನಗೂ ಹಂಗೆ ಅನ್ನಿಸ್ತು ಅಣ್ಣ, ಆದ್ರೆ ಈಶ್ವರ್ ಸರಿಯಾಗಿ ನನಗೆ ಗೊತ್ತಾಗಲಿಲ್ಲ, ಆದ್ರೆ ಈಶ್ವರಿ ನಮ್ಮಿಂದ ತಪ್ಪಿಸ್ಕೊಂಡು ಹೋಗಿರೋ ತರ ಕಾಣಿಸ್ತು ಅಂತ ಹೇಳ್ತಾರೆ. ಹೌದು, ನನಗೂ ಹಾಗೆ ಅನ್ನಿಸ್ತು, ನಮ್ಮನ್ನ ನೋಡಿದ ತಕ್ಷಣ ತಪ್ಪಿಸ್ಕೊಂಡು ಕಾಣಿಸಿರಬಹುದು ಅಂತ, ಕಾಣಿಸಬಾರದು ಅಂತ ಅಲ್ಲಿಂದ ಓಡೋದ್ರು ಅಂತ ಅನ್ನಿಸ್ತು. ಸರಿ ಆಯ್ತು, ಮನೆಗೆ ಹೋಗಿ ವಿಚಾರಿಸೋಣ, ಈಶ್ವರಿ ಯಾಕೆ ಇಲ್ಲಿಗೆ ಬಂದಿರಬಹುದು, ಅಲ್ಲ ಇದರಿಂದ ಏನಾದ್ರೂ ಈಶ್ವರಿ ಅಂತ ಶಿವರಾಮೇಗೌಡರು ಹೇಳಿದಾಗ ಆಗ ಗೋವಿಂದ ಅವರು ಕೂಡ ಅನುಮಾನಕ್ಕೆ ಆಗ ಗೋವಿಂದ ಅವರಿಗೂ ಕೂಡ ಅನುಮಾನ ಶುರುವಾಗುತ್ತೆ. ಮನೆಗೆ ಹೋಗಿ ವಿಚಾರಿಸಿದ್ರೆ ಎಲ್ಲ ಗೊತ್ತಾಯ್ತದೆ ಅಂತ ಹೇಳಿ ಆಗ ಬೆಟ್ಟಪ್ಪನ ಹತ್ರ ಮಾತನಾಡಕ್ಕೆ ಅಂತ ಹೋಗ್ತಾರೆ. ಹೋಗಿದ ತಕ್ಷಣನೇ ಬೆಟ್ಟಪ್ಪ ಅವರು ಹೇಳ್ತಾರೆ, ಏನೋ ಇಲ್ಲಿವರೆಗೂ ಬಂದಿದ್ದೀರಾ, ಏನೋ ಏನ್ ವಿಷಯ ಅಂತ ಹೇಳ್ತಾರೆ. ಆಗ ನೀವೇ ಇಷ್ಟೆಲ್ಲ ಮಾಡಿಸಿರೋದು, ದುಡ್ಡನ್ನ ತಂದು ಇಟ್ಟಿರೋದು ಅಂತ ನನಗೆ ಸಂದಾಗಿ ಗೊತ್ತೈತೆ, ಆದ್ರೆ ಅದು ಸಾಕ್ಷಿ ಸಮೇತ ಸಿಗಾಕೊಂಡ ಮೇಲೆ ಮಾತನಾಡ್ತೀನಿ, ಆದ್ರೆ ಅದು ಸಾಕ್ಷಿ ಸಮೇತ ಸಿಗಾಕೊಂಡ ಮೇಲೆ ಮಾತನಾಡ್ತೀನಿ, ನಿಮ್ಮ ಹಿಂದೆ ಯಾರವ್ರೆ ಏನು ಅಂತ ಆದಷ್ಟು ಬೇಗ ಸತ್ಯ ತಿಳ್ಕೊಂತೀನಿ, ಆಮೇಲೆ ಬಂದು ಮಾತನಾಡ್ತೀನಿ ಅಂತ ಶಿವರಾಮೇಗೌಡರು ಅಲ್ಲಿಂದ ಬೈದು ಕೋಪ ಮಾಡ್ಕೊಂಡು ಹೊರಟು ಹೋಗ್ತಾರೆ. ಹಾಗೇನೆ ಮನೆಗೆ ಹೋಗಿದ ತಕ್ಷಣನೇ ಈಶ್ವರಿ ಟೆನ್ಷನ್ ಮಾಡ್ಕೊಂಡು ಅವರು ನನ್ನನ್ನ ನೋಡ್ಬಿಟ್ಟಿದ್ದಾರೆ, ಏನ್ ಮಾಡೋದು ಈಗ, ಏನು ಅಂತ ಹೇಳೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಮನೆಗೆ ಹೋದಾಗ ಈಶ್ವರಿ ಎಲ್ಲಿದ್ದೀಯಾ ಅಂತ ಜೋರಾಗಿ ಗೋವಿಂದ ಅವರು ಕೂಗಾಡ್ತಾರೆ. ಆಗ ಯಾಕೆ ಗೋವಿಂದ ಏನಾಯ್ತು ಅಂತ ಅಜ್ಜಿ ಕೇಳಿದಾಗ, ಎಲ್ಲ ಗೊತ್ತಾಯ್ತದೆ ಅಮ್ಮ, ಇರಿ ಒಂದು ನಿಮಿಷ ಅಂತ ಹೇಳಿ ಈಶ್ವರಿ ಎಲ್ಲಿದ್ದೀಯಾ ಬಾ ಇಲ್ಲಿ ಅಂತ ಹೇಳಿದಾಗ ಆಗ ಈಶ್ವರಿ ಬರ್ತಾರೆ. ಯಾಕೋ ಸಾನೆ ತಲೆನೋಯ್ತೈತೆ, ಮಲಗಿದ್ದೆ, ಯಾಕ್ರಿ ಏನಾಯ್ತು ಅಂತ ಈಶ್ವರಿ ಹೇಳ್ತಾರೆ. ನಾಟಕ ಸಾಕು, ಎಲ್ಲಿಗೂ ಹೋಗಿದ್ದೆ, ಇಷ್ಟೊತ್ತವರೆಗೂ ಯಾವಾಗ ಬಂದೆ ಮನೆಗೆ ಅಂತ ಹೇಳಿದಾಗ, ನಾನು ಅಷ್ಟೊತ್ತಿಂದ ಮನೆಯಲ್ಲೇ ಇದ್ದೀನಿ, ಎಲ್ಲಿಗೂ ಹೋಗೇ ಇಲ್ಲ, ಮಲಗಿದ್ನಲ್ಲ, ಯಾಕೆ ಏನಾಯ್ತು ಅಂತ ಈಶ್ವರಿ ಹೇಳಿದಾಗ, ಇದೇನ್ ಈಶ್ವರಿ, ನಾನೇ ನೋಡಿದ್ದೀನಿ, ನೀನು ಹೊರಗಡೆಯಿಂದ ಬಂದೆ ಅಲ್ವಾ, ಈಗ ಸ್ವಲ್ಪ ಹೊತ್ತು ಮುಂಚೆ ಎಲ್ಲೋ ಹೊರಗಡೆ ಹೋಗಿದ್ದೆ ಅಲ್ವಾ ಅಂತ ಅಜ್ಜಿ ಹೇಳಿದ ತಕ್ಷಣ, ಅಯ್ಯೋ ಸಿಗಾಕಿಸ್ಬಿಟ್ರು ಅಲ್ಲ, ನಾನ್ ಹೇಗೋ ಮಾಡಿ ತಪ್ಪಿಸಿಕೊಳ್ಳೋಣ ಅನ್ಕೊಂಡ್ರೆ ಈ ಅಜ್ಜಿ ಬೇರೆ ನಾನು ಹೊರಗಡೆಯಿಂದ ಬಂದಿರೋದನ್ನ ನೋಡಿ ಎಲ್ಲ ವಿಷಯವನ್ನ ಹೇಳ್ಬಿಟ್ರಲ್ಲ ಅಂತ ಕೋಪ ಮಾಡಿಕೊಂಡು ಈಶ್ವರಿ ಅನ್ಕೊಂತಾ ಇರ್ತಾರೆ. ಆಗ ಹಾಗಾದ್ರೆ ನೀನು ಹೊರಗಡೆ ಹೋಗಿ ಬಂದಿರೋದು ನಿಜ, ಹಾಗಾದ್ರೆ ಬೆಟ್ಟಪ್ಪನ ಆಫೀಸ್ ಹತ್ರ ನಿನ್ನ ನೋಡಿದ್ದು ನಿಜ, ಹೇಳು ಹೇಳು ಯಾಕೆ ಹೋಗಿದ್ದೆ ಬೆಟ್ಟಪ್ಪನ ಆಫೀಸ್ ಹತ್ರ, ನಿನಗೂ ಮತ್ತೆ ಬೆಟ್ಟಪ್ಪನಿಗೂ ಏನು ಮಾತುಕತೆ ನಡೀತು ಅಂತ ಕೋಪ ಮಾಡ್ಕೊಂಡು ಗೋವಿಂದ ಅವರು ಹೇಳ್ತಾರೆ. ಆಗ ಅಯ್ಯೋ ನನಗೇನು ಗೊತ್ತಿಲ್ಲ ಅಂತ ಅವರು ನಮ್ಮ ವಿರುದ್ಧದವರು, ಅವ್ರ ಹತ್ರ ನಾನ್ ಯಾಕೆ ಮಾತನಾಡಕ್ಕೆ ಹೋಗ್ತೀನಿ ಅಲ್ಲ ಭಾವ, ಏನ್ ಹೇಳ್ತಿದ್ದಾರೆ ಇವರು, ನನಗೆ ಅರ್ಥನೇ ಆಗ್ತಿಲ್ಲ ಅಂದಾಗ ಈಶ್ವರಿ ನಾಟಕ ಸಾಕು, ಯಾಕೆ ಹೋಗಿದ್ದೆ ಬೆಟ್ಟಪ್ಪನ ಆಫೀಸ್ ಹತ್ರ, ನೀನು ನಮ್ಮಿಂದ ತಪ್ಪಿಸ್ಕೊಂಡು ಬಂದಿದ್ದು ನಮಗೆ ಕಾಣಿಸಬಾರದು ಅಂತ ನಾಟಕ ಆಡ್ತಿರೋದು ಇದೆಲ್ಲ ನಮಗೆ ಸಂದಾಗಿ ಗೊತ್ತೈತೆ. ಅಮ್ಮ ಹೇಳಿದ ಹಾಗೆ ನೀನು ಹೊರಗಡೆ ಹೋಗಿ ಬಂದಿರೋದು ನಿಜ, ನಾಟಕ ಇನ್ನು ಮುಂದುವರಿಸಬೇಡ. ಬೆಟ್ಟಪ್ಪನ ಆಫೀಸ್ ಹತ್ರ ಯಾಕೆ ಹೋಗಿದ್ದೆ, ಹಾಗಾದ್ರೆ ಈ ದುಡ್ಡು ತಂದಿಟ್ಟಿರೋದು ಬೆಟ್ಟಪ್ಪ ಅಂತ ನಮಗೆ ಸಂದಾಗಿ ಗೊತ್ತೈತೆ, ಅದ್ ಅದರಿಂದೆ ನೀನಿದ್ದೀಯಾ, ಹಾಗಾದ್ರೆ ನಮ್ಮ ಮನೆ ವಿಷಯ ಹಾಗೆ ನಾವು ಊರಿಗೆ ಹೋಗ್ತಿರೋ ವಿಷಯ ಮನೆಯವರಿಗೆ ಬಿಟ್ಟು ಇನ್ಯಾರಿಗೂ ಗೊತ್ತಿರಲಿಲ್ಲ. ಅದೇ ಸಮಯಕ್ಕೆ ತಗೊಂಡು ಬಂದು ದುಡ್ಡಿಟ್ಟವ್ರೆ ಅಂದ್ರೆ ಅದನ್ನ ಹೇಳಿರೋಕೆ ಸಾಧ್ಯ ಅಂದ್ರೆ ಮನೆಯವರು ಮಾತ್ರನೇ. ಹಾಗಾದ್ರೆ ಅವರಿಗೆ ಎಲ್ಲ ವಿಷಯನೂ ಹೇಳಿರೋದು, ದುಡ್ಡು ತಗೊಂಡು ಬಂದು ಇಡೋಕೆ ಸಹಾಯ ಮಾಡಿರೋದು ಬೆಟ್ಟಪ್ಪನ ಜೊತೆ ಕೈ ಜೋಡಿಸಿರೋದು ನೀನೇನಾ ಹಾಗಾದ್ರೆ ಅಂತ ಕೋಪ ಮಾಡಿಕೊಂಡು ಕೋಪ ಮಾಡಿಕೊಂಡು ಕೂಗಾಡ್ತಾರೆ. ಆಗ ಈಶ್ವರಿ ಬಣ್ಣ ಬಯಲಾಗುತ್ತೆ. ಶಿವರಾಮೇಗೌಡರು ಕೋಪ ಮಾಡಿಕೊಂಡು ಈಗಾಗಲೇ ಸುಭಾಷ್ ಬಣ್ಣ ಬಯಲಾಯ್ತು, ಈಗ ನಿನ್ನ ಬಣ್ಣ ಬಯಲಾಯ್ತೈತೆ, ಯಾಕೆ ಮನೆಯವರೆಲ್ಲ ಸೇರ್ಕೊಂಡು ಮೋಸ ಮಾಡ್ತಿದ್ದೀರಾ ಈ ತರ, ಯಾಕೆ ನನ್ನ ವಿರುದ್ಧ ನಿಂತಿದ್ದೀರಾ ಮನೆಯವರೇನೆ ಅಂತ ಶಿವರಾಮೇಗೌಡರು ಕೂಗಾಡ್ತಾರೆ. ಬೆಟ್ಟಪ್ಪನ ಜೊತೆ ಕೈ ಜೋಡಿಸಿರೋದು ಈಶ್ವರಿ ಅಂತ ಗೊತ್ತಾಗುತ್ತೆ. ಶಿವರಾಮೇಗೌಡರು ಕೋಪ ಮಾಡಿಕೊಂಡು ಕೂಗಾಡ್ತಾರೆ. ಈಶ್ವರಿ ಬಣ್ಣ ಬಯಲಾಗುತ್ತೆ. ಹೌದು ಸ್ನೇಹಿತರೆ, ಹೀಗೆ ಹೌದು ಸ್ನೇಹಿತರೆ ಹೀಗೆ ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೆ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ನಿಮ್ಮ ನೆಚ್ಚಿನ ಧಾರಾವಾಹಿ ಯಾವುದು ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ ಧಾರಾವಾಹಿಯ ಸಂಚಿಕೆಯನ್ನು ಈ ಚಾನೆಲ್ ಅಲ್ಲಿ ಅಪ್ಲೋಡ್ ಮಾಡಲಾಗುವುದು. ಹೌದು ಸ್ನೇಹಿತರೆ, ಹಾಗೆಯೇ ಮತ್ತೊಂದು ಧಾರಾವಾಹಿಯ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.